ಎಲ್ಲರಿಗೂ ನಮಸ್ಕಾರ. AravathNalku ಚಾನೆಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಧ್ಯಾನ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಮಾಡಬಹುದು ಅಂತದ್ದು. ಸಾಮಾನ್ಯವಾಗಿ ಧ್ಯಾನ ಮಾಡೋದು ಅಂದ್ರೆ ನಿಶಬ್ದವಾಗಿರೋ ಜಾಗ ಬೇಕು ಅನ್ನೋ ನಂಬಿಕೆ ಇದೆ. ಆದ್ರೆ ನಮ್ಮ ಸುತ್ತಮುತ್ತಲ ಯಾವಾಗ್ಲೂ ಸದ್ದುಗದ್ದಲ ಇದ್ದೇ ಇರುತ್ತೆ. ಇದರ ನಡುವೆ ಧ್ಯಾನ ಹೇಗೆ ಮಾಡೋದು ಅಂತ ಇವತ್ತು ಅಭ್ಯಾಸ ಮಾಡೋಣ. ಧ್ಯಾನ ಮಾಡೋಕೆ ಮುಂಚೆ ನೀವು ಆರಾಮವಾಗಿ ಕೂತ್ಕೋಬಹುದು ಅನ್ನೋ ಒಂದು ಜಾಗನ ಆಯ್ಕೆ ಮಾಡ್ಕೊಳ್ಳಿ. ಅದು ಮ್ಯಾಟ್ ಇರ್ಬೋದು ಅಥವಾ ಕುರ್ಚಿ ಇರ್ಬೋದು. ಬೆನ್ನನ್ನ ನೇರವಾಗಿಟ್ಕೊಂಡು ಆದ್ರೆ ಆರಾಮವಾಗಿ ಇಡೀ ಧ್ಯಾನದ ಸಮಯದಲ್ಲಿ ಕೂತ್ಕೊಳ್ಳೋ ರೀತಿಲಿ ಕೂತ್ಕೊಳ್ಳಿ. ನಿಮ್ಮ ಕೈ ತೊಡೆಯ ಮೇಲೆ, ಅಂಗೈ ಆಕಾಶದ ಕಡೆ ಇರಲಿ ಅಥವಾ ಚಿನ್ಮುದ್ರದಲ್ಲಿ ಕೂತ್ಕೊಳ್ಳೋಕ್ಕಾದ್ರೆ ಚಿನ್ಮುದ್ರ ಇಟ್ಕೊಂಡು ಕೂತ್ಕೊಳ್ಳಿ. ಈಗ ನಿಧಾನವಾಗಿ ಕಣ್ಣನ್ನು ಮುಚ್ಚಿ ನಿಮ್ಮ ಗಮನ ಉಸಿರಾಟದ ಕಡೆಗೆ. ಉಸಿರಾಟ ಸಾಮಾನ್ಯವಾಗಿರಲಿ. ಉಸಿರಾಟದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ತರೋದು ಬೇಡ. ಕೂತ್ಕೊಂಡು ಉಸಿರಾಟವನ್ನು ಗಮನಿಸೋಣ. ಉಸಿರಾಟದ ಸಮಯದಲ್ಲಿ ನಿಮ್ಮ ದೇಹದಲ್ಲಿ ಆಗುವ ಬದಲಾವಣೆಗಳನ್ನು ಗಮನಿಸೋಣ. ಉಸಿರನ್ನು ಒಳಗೆ ಎಳೆದುಕೊಂಡಾಗ ನಿಮ್ಮ ಎದೆಯ ಭಾಗ ಹೇಗೆ ಎಕ್ಸ್ಪ್ಯಾಂಡ್ ಆಗತ್ತೆ ಮತ್ತು ಉಸಿರನ್ನು ಆಚೆ ಬಿಟ್ಟಾಗ ನಿಮ್ಮ ಎದೆಯ ಭಾಗ ಚಿಕ್ಕದಾಗತ್ತೆ ಅಥವಾ ಶ್ರಿಂಕ್ ಆಗತ್ತೆ. ಇದನ್ನು ಮಾತ್ರ ನಾವು ಗಮನಿಸೋಣ. ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ತಲೆಯ ಮೇಲ್ಭಾಗಕ್ಕೆ ತೆಗೆದುಕೊಂಡು ಬನ್ನಿ. ನಿಮ್ಮ ತಲೆಯ ಮೇಲ್ಭಾಗ ಅಥವಾ ನಿಮ್ಮ ತಲೆಯಿಂದ ಮೇಲೆ ಇರುವ ಜಾಗದಲ್ಲಿ ಯಾವ ರೀತಿಯ ಸದ್ದು ಗದ್ದಲ ಆಗ್ತಿದೆ ಅಥವಾ ಯಾವ ರೀತಿಯ ಶಬ್ದ ಬರ್ತಿದೆ ಅಥವಾ ಯಾವುದೇ ಮೂವ್ಮೆಂಟ್ ಅಥವಾ ಚಲನವಲನಗಳು, ಗಾಳಿ ಇರ್ಬೋದು ಅಥವಾ ಫ್ಯಾನ್ ಏನೇ ಇರ್ಬೋದು, ಅದನ್ನ ಸೂಕ್ಷ್ಮವಾಗಿ ಗಮನಿಸಿ. ಆ ಶಬ್ದದ ಅಥವಾ ಚಲನದ ಮೂಲಕ್ಕೆ ಹೋಗೋದು ಬೇಡ.
ಯಾವ ರೀತಿ ಅನುಭವ ಆಗ್ತಿದೆ ಅನ್ನೋದನ್ನು ಮಾತ್ರ ನಾವು ಗಮನಿಸೋಣ. ನಿಮ್ಮ ಧ್ಯಾನ ಬೇರೆಡೆಗೆ ಹೋದರೆ ಅದನ್ನು ಮತ್ತೆ ಉಸಿರಾಟದ ಕಡೆಗೆ ತೆಗೆದುಕೊಂಡು ಬನ್ನಿ. ಮತ್ತೆ ನಿಮ್ಮ ತಲೆಯ ಮೇಲ್ಭಾಗದ ಕಡೆ ಗಮನ ಕೊಡಿ. ಈಗ ನಿಧಾನವಾಗಿ ನಿಮ್ಮ ಧ್ಯಾನವನ್ನು ನಿಮ್ಮ ಮುಂಭಾಗಕ್ಕೆ ತೆಗೆದುಕೊಂಡು ಬನ್ನಿ. ನೀವು ಕುಳಿತಿರುವ ಜಾಗದ ಮುಂದೆ ಅಥವಾ ಮುಂಭಾಗದಲ್ಲಿ ಯಾವ ರೀತಿಯ ಶಬ್ದಗಳು ಬರುತ್ತಿದೆ ಹಾಗೂ ಯಾವ ರೀತಿಯ ಸಂವೇದನೆಗಳನ್ನ ನೀವು ಅನುಭವಿಸ್ತಿದ್ದೀರಾ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿ. ಯಾವುದೇ ಶಬ್ದವಿರಬಹುದು, ಕಾರುಗಳು ಓಡಾಡ್ತಿರಬಹುದು ಅಥವಾ ಗಾಳಿ ಬೀಸ್ತಾ ಇರ್ಬೋದು, ಯಾವುದೋ ಒಂದು ಪಕ್ಷಿ ಹಾಡು ಹೇಳ್ತಾ ಇರ್ಬೋದು, ಈ ಆ ಶಬ್ದ ಯಾವುದೇ ಇರಬಹುದು. ಅದು ನಿಮಗೆ ಕೊಡುತ್ತಿರುವ ಅನುಭವವನ್ನು ಮಾತ್ರ ನಾವು ಗಮನಿಸೋಣ. ಈಗ ನಿಮ್ಮ ಧ್ಯಾನವನ್ನು ನಿಧಾನವಾಗಿ ನಿಮ್ಮ ಬೆನ್ನಿನ ಹಿಂದೆ ತೆಗೆದುಕೊಂಡು ಹೋಗಿ. ನಿಮ್ಮ ಬೆನ್ನ ಹಿಂದೆ ಗೋಡೆ ಇರ್ಬೋದು. ಗೋಡೆಯಿಂದ ಆಚೆ ನಿಮಗೆ ಯಾವುದಾದ್ರೂ ಶಬ್ದ ಅಥವಾ ಮೂವ್ಮೆಂಟ್ನ ಅನುಭವ ಆಗ್ತಾ ಇದೆಯಾ ಅನ್ನೋದನ್ನು ಗಮನಿಸಿ. ನಿಮ್ಮ ಧ್ಯಾನ ಅಥವಾ ಕಾನ್ಸಂಟ್ರೇಷನ್ ಬೇರೆಡೆಗೆ ಹೋದರೆ ನಿಧಾನವಾಗಿ ಅದನ್ನು ಉಸಿರಾಟಕ್ಕೆ ತೆಗೆದುಕೊಂಡು ಬನ್ನಿ. ಕೆಲವು ಕ್ಷಣ ನಿಮ್ಮ ಉಸಿರಾಟವನ್ನು ಗಮನಿಸಿ, ಮತ್ತೆ ಶಬ್ದಗಳ ಕಡೆಗೆ ನಿಮ್ಮ ಗಮನ, ನಿಮ್ಮ ಬೆನ್ನ ಹಿಂದೆ ಬರುತ್ತಿರುವ ಶಬ್ದಗಳ ಕಡೆಗೆ ನಿಮ್ಮ ಗಮನ. ಈಗ ನಿಧಾನವಾಗಿ ನಿಮ್ಮ ಧ್ಯಾನವನ್ನು ನಿಮ್ಮ ಬಲಕ್ಕೆ, ನಿಮ್ಮ ಒಂದು ದೇಹದ ಪೋಸ್ಚರ್ ಏನಿದೆ ಅದು ಇದ್ದ ಹಾಗೆ ಇರುತ್ತೆ. ಕೇವಲ ನಿಮ್ಮ ಗಮನ ಅಥವಾ ನಿಮ್ಮ ಕಾನ್ಸಂಟ್ರೇಷನ್ ಅಥವಾ ನಿಮ್ಮ ಧ್ಯಾನ ಏನಿದೆ ಅದು ಮಾತ್ರ ನಿಮ್ಮ ದೇಹದ ಬಲಕ್ಕೆ, ನಿಮ್ಮ ದೇಹದ ಬಲಗಡೆಯಿಂದ ಬರುತ್ತಾ ಇರುವಂಥ ಶಬ್ದ ಅಥವಾ ಸಂವೇದನೆಗಳನ್ನು ಗುರುತಿಸಿ ಹಾಗೂ ಅದರ ಅನುಭವದ ಕಡೆಗೆ ನಿಮ್ಮ ಗಮನ ಕೇಂದ್ರೀಕೃತವಾಗಿರಲಿ.
ಈಗ ನಿಮ್ಮ ಗಮನ ನಿಮ್ಮ ದೇಹದ ಎಡಕ್ಕೆ, ನಿಮ್ಮ ದೇಹದ ಎಡಭಾಗದಲ್ಲಿ ಬರುತ್ತಿರುವ ಶಬ್ದಗಳ ಕಡೆಗೆ ಅಥವಾ ಯಾವುದೇ ಕಂಪನಗಳ ಕಡೆಗೆ. ಈಗ ನಿಮ್ಮ ಧ್ಯಾನವನ್ನು ನಿಮ್ಮ ದೇಹದ ಕೆಳಕ್ಕೆ ತೆಗೆದುಕೊಂಡು ಬನ್ನಿ. ನೀವು ಕುಳಿತಿರುವ ಮ್ಯಾಟ್ ಅಥವಾ ಕುರ್ಚಿಯ ಮೇಲೆ ನಿಮ್ಮ ಗಮನ, ನಿಮ್ಮ ದೇಹ ಹಾಗೂ ನೀವು ಕುಳಿತಿರುವ ಮಾಧ್ಯಮದ ಮಧ್ಯೆ ಸ್ಪರ್ಶದ ಅನುಭವವನ್ನು ಗಮನವಿಟ್ಟು ನೋಡಿ. ನಿಮ್ಮ ತೂಕ ಈ ಮಾಧ್ಯಮದ ಮೇಲೆ ಸಮವಾಗಿ ಹಂಚಿದೆಯಾ ಅಂತ ಗಮನಿಸಿ. ಹಾಗೂ ಯಾವುದಾದರೂ ಸೂಕ್ಷ್ಮ ಕಂಪನಗಳು, ಯಾವುದೋ ರಸ್ತೆಯಲ್ಲಿ ಹೋಗುತ್ತಿರುವ ವಾಹನದಿಂದ ಬರ್ತಾ ಇರ್ಬೋದು ಅಥವಾ ಯಾವುದೇ ಸೂಕ್ಷ್ಮ ಕಂಪನಗಳಿದೆಯಾ ಅಂತ ಗಮನವಿಟ್ಟು ನೋಡಿ. ಈಗ ನಿಮಗೆ ನಿಮ್ಮ ಸುತ್ತ ಒಂದು ಮುನ್ನೂರ ಅರವತ್ತು ಡಿಗ್ರಿಯ ಒಂದು ಅರಿವು ಇದೆ. ಆ ಅರಿವಿನೊಳಗೆ ಕೆಲವು ಕಾಲ ಹಾಗೆಯೇ ಇರೋಣ. ಈ ಅರಿವು ಬೆಳಕಿನ ರೀತಿಯಲ್ಲಿ ನಿಮ್ಮ ದೇಹದಿಂದ ಹೊರಹೊಮ್ಮಿ ನಿಮ್ಮ ದೇಹದ ಸುತ್ತ ಇದೆ. ಅದನ್ನು ಹಾಗೆಯೇ ಗಮನಿಸಿ. ಧ್ಯಾನದ ಯಾವುದೇ ಸಮಯದಲ್ಲಿ ನಿಮಗೆ ನಿಮ್ಮ ಗಮನ ಬೇರೆಡೆಗೆ ಹೋಗ್ತಿದೆ ಅನ್ಸಿದ್ರೆ ಅದನ್ನು ಉಸಿರಾಟದ ಕಡೆಗೆ ತೆಗೆದುಕೊಂಡು ಬಂದು ಮತ್ತೆ ನಿಮ್ಮ ಸುತ್ತಮುತ್ತಲಿನ ಅರಿವಿನೆಡೆಗೆ ಅದನ್ನು ತಿರುಗಿಸಿ. ಈ ರೀತಿ ನೀವು ಎಷ್ಟು ನಿಮಿಷಗಳವರೆಗೂ ಬೇಕೋ ಅಷ್ಟು ನಿಮಿಷಗಳವರೆಗೆ ಅಭ್ಯಾಸ ಮಾಡಬಹುದು. ನಿಮಗೆ ಅಭ್ಯಾಸ ಸಾಕೆನಿಸಿದಾಗ ನಿಧಾನವಾಗಿ ಕಣ್ಣನ್ನು ಬಿಟ್ಟು ನಿಮ್ಮ ದೇಹದ ಕಡೆಗೆ ನೋಡ್ಕೊಳ್ಳಿ. ಮನುಷ್ಯ ದೇಹವನ್ನು ಕೊಟ್ಟಿದ್ದಕ್ಕಾಗಿ ಭಗವಂತನಿಗೆ ಕೃತಜ್ಞತೆ ಹೇಳುತ್ತಾ ನಿಮ್ಮ ಧ್ಯಾನವನ್ನು ಮುಗಿಸೋಣ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಭ್ಯಾಸ ಮಾಡಿದ್ದಕ್ಕಾಗಿ ಧನ್ಯವಾದಗಳು.